ಸ್ನೇಹಿತರೆ, ಅದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜುಲೈ ಇಪ್ಪತ್ನಾಲ್ಕು. ಕೇವಲ ಮೂವತ್ತು ವರ್ಷ ವಯಸ್ಸಿನ ಸ್ಫುರದ್ರೂಪಿ ನಟನನ್ನ ಕನ್ನಡ ಚಿತ್ರರಂಗ ಭೀಕರ ಅಪಘಾತದಲ್ಲಿ ಕಳೆದುಕೊಳ್ಳುತ್ತೆ. ತಮ್ಮ ಮುಗ್ಧ ಅಭಿನಯ ಮತ್ತು ಚೆಲುವಿನಿಂದ ಕನ್ನಡಿಗರ ಮನಗೆದ್ದ ಚಾಕ್ಲೇಟ್ ಹೀರೋ ಆತ. ಅತಿ ಕಡಿಮೆ ಸಮಯದಲ್ಲೇ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ನಾಲ್ಕರವರೆಗೆ ಸುಮಾರು ಮೂವತ್ತು ಸಿನಿಮಾಗಳಲ್ಲಿ ಅಭಿನಯಿಸಿ ಅತಿ ಹೆಚ್ಚು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ನೀಡಿ ಸ್ಟಾರ್ ನಟರಾಗಿ ಮಿಂಚಿ ಹೆಣ್ಮಕ್ಕಳ ಹಾಟ್ ಫೇವರೇಟ್ ಆಗಿದ್ರು. ಕನಸಿನ ರಾಣಿಯ ಜೊತೆ ಇವರು ತೆರೆ ಮೇಲೆ ಬಂದ್ರೆ ವಾವ್, ಇದಪ್ಪ ಜೋಡಿ ಅಂತ ಉದ್ಗರಿಸಿದ ಜನ ಈ ಜೋಡಿಯನ್ನ ಒಪ್ಪಿ ಅಪ್ಪಿಕೊಳ್ತಾ ಇದ್ರು. ಹೌದು, ಬೆಳ್ಳಿಕಾಲುಂಗರ ಖ್ಯಾತಿಯ ನಟ ಸುನೀಲ್ ಅವರ ಕುರಿತು ನಿಮಗೆ ಗೊತ್ತಿಲ್ಲದ ಕೆಲ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸುನೀಲ್ ಅವರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಏಪ್ರಿಲ್ ಒಂದರಂದು ಉಡುಪಿಯ ಎಡತಡಿ ಗ್ರಾಮದಲ್ಲಿ ಜನಿಸಿದ್ರು. ಸುನೀಲ್ ಅವರಿಗೆ ಇಬ್ರು ಅಕ್ಕಂದಿರು ಮತ್ತು ಒಬ್ಬ ಅಣ್ಣ. ಇವರು ಕೊನೆಯ ಮಗ, ನಾಲ್ಕನೇ ಮಗ ಆದ ಕಾರಣ ಸುನೀಲ್ ಅಂದ್ರೆ ಎಲ್ರಿಗೂ ಪ್ರೀತಿ ಹೆಚ್ಚು. ಸುನೀಲ್ ಅವರಿಗೆ ಯಕ್ಷಗಾನದ ಕುರಿತು ಆಸಕ್ತಿ ಇದ್ದ ಕಾರಣ ಯಕ್ಷಗಾನದ ವೇಷ ಹಾಕಿ ಪಾತ್ರಗಳನ್ನು ಮಾಡ್ತಿದ್ರು. ತಮ್ಮ ಹುಟ್ಟೂರಿನಲ್ಲಿ ಬಾಲ್ಯವನ್ನ ಕಳೆದ ಸುನೀಲ್ ಅವರು ಓದ್ನಲ್ಲಿ ಬಲು ಜಾಣ. ಇಂಜಿನಿಯರಿಂಗ್ ಶಿಕ್ಷಣಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಬಂದ ಸುನೀಲ್ ಪ್ರತಿಷ್ಠಿತ ಆರ್ ವಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ಗೆ ಜಾಯ್ನ್ ಆಗ್ತಾರೆ. ಬೆಂಗಳೂರಿನ ಸೋದರ ಮಾವನ ಮನೆಯಲ್ಲೇ ಉಳ್ಕೊಂಡಿದ್ದ ಸುನೀಲ್ ಕಾಲೇಜಿಗೆ ಅಲ್ಲಿಂದಲೇ ಹೋಗಿ ಬರ್ತಿರ್ತಾರೆ. ಕಾಲೇಜಿನಲ್ಲಿದ್ದಾಗ ಸುನೀಲ್ ಅವರು ಮಾಡಿದ್ದ ಪಾತ್ರದ ಫೋಟೋ ಒಂದು ಅಂದು ಸುಧಾದಲ್ಲಿ ಪ್ರಕಟವಾಗಿತ್ತು. ಈ ಒಂದು ಫೋಟೋ ಸುನೀಲ್ ಅವರ ಜೀವನವನ್ನೇ ಚೇಂಜ್ ಮಾಡಿಬಿಡುತ್ತೆ. ಫೋಟೋ ನೋಡಿದ ನಿರ್ದೇಶಕ ನಿರ್ಮಾಪಕರು ಈ ಸುಂದರ ಯುವಕನಿಗೆ ಸಿನಿಮಾದಲ್ಲಿ ಅವಕಾಶ ನೀಡಬೇಕು ಅಂತ ನಿರ್ಧರಿಸಿಯೇ ಬಿಡ್ತಾರೆ. ಅಂತೆಯೇ ಸುನೀಲ್ ಅವರು ಎಸ್ ಶಿವಕುಮಾರ್ ನಿರ್ದೇಶನದ ಬಿಸಿರಕ್ತ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಬೆಳ್ಳಿ ತೆರೆ ಮೇಲೆ ಸುನೀಲ್ ಅವರು ಮೊದಲ ಬಾರಿಗೆನೆ ಬೆಳ್ಳಿ ತೆರೆ ಮೇಲಿನ ಸುನೀಲ್ ಅವರ ಅಭಿನಯಕ್ಕೆ ಫುಲ್ ಮಾರ್ಕ್ಸ್ ಸಿಕ್ಬಿಡುತ್ತೆ. ಸುನೀಲ್ ಅವರಿಗೇನು ಸಿನಿಮಾ ಬಗ್ಗೆ ಆಸಕ್ತಿ ಇತ್ತು, ಆದರೆ ಅವರ ಮನೆಯವರಿಗೆ ಇಷ್ಟ ಇರಲಿಲ್ಲ. ಈ ಕ್ಷೇತ್ರ ಅವನ ಕೈ ಹಿಡಿಯುತ್ತೋ ಇಲ್ವೋ ಅನ್ನೋ ಆತಂಕ ಮನೆಯವರದ್ದು. ಆದರೆ ಸುನೀಲ್ ಅವರಿಗೆ ಆಸಕ್ತಿ ಇದ್ದ ಕಾರಣಕ್ಕೆ ಹೆಚ್ಚು ವಿರೋಧ ವ್ಯಕ್ತವಾಗಲಿಲ್ಲ. ಆರಂಭದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ದ ಸುನೀಲ್ ಅವರು ಪೂರ್ಣ ಪ್ರಮಾಣದ ನಾಯಕ ನಟರಾಗಿದ್ದು ಶ್ರುತಿ ಸಿನಿಮಾದಲ್ಲಿ. ಸುನೀಲ್ ತಮ್ಮ ಊರಿನಲ್ಲಿರುವಾಗಲೇ ದ್ವಾರಕೀಶ್ ಅವರಿಂದ ಶ್ರುತಿ ಸಿನಿಮಾಗೆ ಆಡಿಷನ್ ಕೊಡುವಂತೆ ಕಾಲ್ ಬಂದಿತ್ತು. ಶ್ರುತಿ ಸಿನಿಮಾದಲ್ಲಿ ಮುಗ್ಧ ನಾಯಕ ನಟನ ಪಾತ್ರದಲ್ಲಿ ಅಭಿನಯಿಸಿದ ಸುನೀಲ್ ಮನೆ ಮಾತಾಗಿ ಹೋದ್ರು. ಶ್ರುತಿ ಸಿನಿಮಾ ಕಥೆ ಕಲಾವಿದರಿಂದ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಇಲ್ಲಿಂದ ಸಿನಿ ಯಶಸ್ಸಿನ ಪಯಣ ಶುರು ಮಾಡಿದ ಸುನೀಲ್ ಮತ್ತೆಂದು ಹಿಂದಿರುಗಿ ನೋಡ್ಲೇ ಇಲ್ಲ. ಇಲ್ಲಿ ಇನ್ನೊಂದು ವಿಚಾರ ಹೇಳಲೇಬೇಕು. ಅದೇನಪ್ಪಾ ಅಂದ್ರೆ, ಬಹುತೇಕರು ಅಂದ್ಕೊಂಡಿದ್ದಾರೆ ಚಿತ್ರರಂಗಕ್ಕೆ ಬಂದ ಮೇಲೆ ಅವರ ಹೆಸರು ಸುನೀಲ್ ಎಂದಾಯ್ತು ಅಂತ. ಅದು ಸತ್ಯ ಅಲ್ಲ. ಅವರ ಹುಟ್ಟು ಹೆಸರೇ ಸುನೀಲ್ ಅಂತ. ಆದರೆ ಅವರು ಮೂರು ವರ್ಷದವರಾಗಿದ್ದಾಗ ಸುನೀಲ್ ಅವರಿಗೆ ರಾಮಕೃಷ್ಣ ಅಂತ ಹೆಸರಿಡಲಾಯಿತು. ಇದು ಸುನೀಲ್ ಅವರ ತಾತನ ಹೆಸರಾಗಿತ್ತು. ಶಾಲಾ ಕಾಲೇಜಿನಲ್ಲೂ ಕೂಡ ರಾಮಕೃಷ್ಣ ಎಂಬ ಹೆಸರೇ ಇತ್ತು. ಆದರೆ ಚಿತ್ರರಂಗಕ್ಕೆ ಬಂದ ನಂತರ ಅವರ ಹೆಸರನ್ನ ಸುನೀಲ್ ಎಂದು ಮತ್ತೆ ಬದಲಾಯಿಸಲಾಯಿತು. ದ್ವಾರಕೀಶ್ ಅವರು ರಾಮಕೃಷ್ಣನನ್ನ ಶ್ರುತಿ ಸಿನಿಮಾದಿಂದ ಸುನೀಲ್ ಆಗಿ ಮಾಡಿದ್ರು. ಕಾರಣ, ಅದಾಗಲೇ ಕನ್ನಡ ಚಿತ್ರರಂಗದಲ್ಲಿ ರಾಮಕೃಷ್ಣ ಎಂಬ ಹೆಸರಿನ ನಟರಿದ್ರು. ಇಲ್ಲಿಂದ ನಟ ಸುನೀಲ್ ಅವರಿಗೆ ಸಾಲು ಸಾಲು ಸಿನಿಮಾ ಆಫರ್ಗಳು ಬರತೊಡಗಿದವು. ಸಿನಿ ಇಂಡಸ್ಟ್ರಿಯಲ್ಲಿ ಬ್ಯುಸಿಯೆಸ್ಟ್ ನಟನಾಗಿ ಬಿಟ್ರು. ಇನ್ನು ಆರಂಭದಲ್ಲಿ ಹೇಳಿದಂತೆ ಸುನೀಲ್ ಅವರ ಜೊತೆಗೆ ಸ್ಕ್ರೀನ್ನಲ್ಲಿ ಮಾಲಾಶ್ರೀ ಅವರನ್ನ ನೋಡಲು ಅಭಿಮಾನಿಗಳು ತುಂಬಾನೇ ಎಕ್ಸೈಟ್ ಆಗ್ತಿದ್ರು. ಯಾಕಂದ್ರೆ ಈ ಜೋಡಿಯ ಕಾಂಬಿನೇಷನ್ ತೆರೆ ಮೇಲೆ ಮೋಡಿ ಮಾಡ್ತಿತ್ತು. ಅಂದಹಾಗೆ ನಟ ಸುನೀಲ್ ಅವರಿಗೆ ಮಾಲಾಶ್ರೀ ಅವರು ಮೊದಲು ಪರಿಚಯವಾಗಿದ್ದು ತವರು ಮನೆ ಉಡುಗೊರೆ ಸಿನಿಮಾದಲ್ಲಿ. ಬಳಿಕ ಮಾಲಾಶ್ರೀ ಮತ್ತು ಸುನೀಲ್ ಅವರ ಕಾಂಬಿನೇಷನ್ ಅಲ್ಲಿ ಅನೇಕ ಸಿನಿಮಾಗಳು ಬಂದ್ವು. ಸುನೀಲ್ ಅವರು ಅಭಿನಯಿಸಿದ ಬಹುತೇಕ ಸಿನಿಮಾಗಳಲ್ಲಿ ಮಾಲಾಶ್ರೀ ಅವರೇ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಇಬ್ರು ಒಟ್ಟಿಗೆ ಮಾಡಿದ ಎಲ್ಲಾ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತವೆ. ಹಾಗೆಯೇ ಈ ಜೋಡಿ ಎಲ್ಲೇ ಹೋದ್ರೂ ಜೊತೆಯಾಗಿ ಕಾಣಿಸ್ಕೊಳ್ತಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಸುನೀಲ್ ಮಾಲಾಶ್ರೀ ಅವರನ್ನ ಬಿಟ್ಟು ಬೇರೆಯವರ ಜೊತೆ ಅಭಿನಯಿಸಲ್ಲ, ಮಾಲಾಶ್ರೀ ಅವರು ಸುನೀಲ್ರನ್ನ ಬಿಟ್ಟು ಬೇರೆಯವರ ಜೊತೆ ನಟಿಸಲ್ಲ ಅನ್ನೋ ಮಟ್ಟಕ್ಕೆ ಇವರ ಒಡನಾಟ ಬಾಂಧವ್ಯ ಬೆಳೆದಿತ್ತು. ಅಷ್ಟೇ ಅಲ್ಲದೆ ಇಬ್ರು ಪ್ರೀತಿಸ್ತಾ ಇದ್ರು, ಮದುವೆ ಕೂಡ ಆಗ್ಲಿದ್ದಾರೆ ಎಂಬ ಸುದ್ದಿ ಚಿತ್ರರಂಗದಲ್ಲಿ ಓಡಾಡ್ತಿತ್ತು. ಅಲ್ಲದೆ ಮಾಲಾಶ್ರೀ ಅವರು ಸುನೀಲ್ ಅವರ ಹುಟ್ಟೂರಿಗೂ ಹೋಗಿ ಬರ್ತಾ ಇದ್ರು. ಸುನೀಲ್ ಅವರ ಕುಟುಂಬದವರ ಜೊತೆಗೆ ಮಾಲಾಶ್ರೀ ಅವರಿಗೆ ಅತ್ಯುತ್ತಮ ಒಡನಾಟವಿತ್ತು. ಹೀಗೆ ಒಟ್ಟೊಟ್ಟಿಗೆ ಓಡಾಡುತ್ತಾ ಸಿನಿಮಾಗಳಲ್ಲಿ ನಟಿಸ್ತಿರುವಾಗಲೇ ಶೀಘ್ರದಲ್ಲೇ ಇವರಿಬ್ರು ಮದುವೆ ಆಗ್ತಾರೆ, ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗುತ್ತೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು ನೋಡಿ. ಅಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜುಲೈ ಇಪ್ಪತ್ನಾಲ್ಕು ಉತ್ತರ ಕರ್ನಾಟಕದ ಕಡೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ಸುನೀಲ್ ಮತ್ತು ಮಾಲಾಶ್ರೀ ಅವರಿದ್ದ ಕಾರು ಭೀಕರ ಅಪಘಾತಕ್ಕೀಡಾಗಿ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಆ ಅಪಘಾತದಲ್ಲಿ ನಟ ಸುನೀಲ್ ಅವರನ್ನ ಕಳೆದುಕೊಂಡ್ವಿ. ಹಾಗಿದ್ರೆ ಈ ದುರಂತ ಸಂಭವಿಸಿದ್ದು ಹೇಗೆ? ಅಪಘಾತದ ಭೀಕರತೆಗೆ ಸುನೀಲ್ ಅವರ ದೇಹ ಹೇಗಾಗಿತ್ತು? ಮಾಲಾಶ್ರೀ ಅವರು ಬದುಕುಳಿದಿದ್ದು ಹೇಗೆ? ಈ ಹಿಂದೆಯೂ ಸುನೀಲ್ ಅವರು ಎರಡು ಬಾರಿ ಅಪಘಾತಕ್ಕೀಡಾಗಿ ಪವಾಡ ಸದೃಶ ರೀತಿಯಲ್ಲಿ ಬದುಕುಳಿದಿದ್ದು ಹೇಗೆ? ಸುನೀಲ್ ಅವರ ಕಾರು ಅಪಘಾತದ ಬಗ್ಗೆ ಅನುಮಾನಗಳು ಮೂಡೋದಕ್ಕೆ ಏನ್ ಕಾರಣ? ಇದೆಲ್ಲದರ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.